ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎ ಪಿ ಎಲ್ ಕಾರ್ಡ್ ಬಗ್ಗೆ ಬಂದಿರುವಂತಹ, ಅಂದರೆ ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಹೊಸ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಯಾವಾಗಲೂ ನಾನು ರಾ ಬಿ ಪಿ ಎಲ್ ಕಾರ್ಡ್ ಬಗ್ಗೆ ಆ ಅಪ್ಡೇಟ್ ಬಂದಿದೆ, ಈ ಅಪ್ಡೇಟ್ ಬಂದಿದೆ, ಆ ರೂಲ್ಸು ಈ ರೂಲ್ಸ್ ಅಂತ ಹೇಳ್ತಾನೆ ಇರ್ತೀನಿ. But A P L card ಬಗ್ಗೆ ಅಪ್ಡೇಟ್ ಬರೋದು ತುಂಬಾ ಕಡಿಮೆ. ಅದು ಇವತ್ತು ಬಂದಿದೆ, ಅದೇನು ಅಂತ ತಿಳ್ಕೊಬೇಕಂದ್ರೆ ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ನಾನು ಕೊಡೋ ಇನ್ಫಾರ್ಮೇಟಿವ್ ನಿಮಗೆ ಯೂಸ್ಫುಲ್ ಅನಿಸ್ತಿದೆ, ಇನ್ಫಾರ್ಮೇಟಿವ್ ಅನಿಸ್ತಿದೆ ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎ ಪಿ ಎಲ್ ಕಾರ್ಡ್ ಬಗ್ಗೆ ಏನಪ್ಪ ಹೊಸ ಅಪ್ಡೇಟ್ ಬಂದಿರೋದು ಅಂದರೆ, ಇವಾಗ ಬಿ ಪಿ ಎಲ್ ಕಾರ್ಡ್ ಏನಕ್ಕೆ ಮಾಡಿಸ್ಕೋತಾರೆ ಅಂತಂದರೆ ಅದರಿಂದ ಸಾಕಷ್ಟು ಪ್ರಯೋಜನಗಳಿದ್ದಾವೆ. ಅಂದರೆ ಈಗ ಹೆಲ್ತ್ ಬೆನಿಫಿಟ್ಸ್ ಆಗಿರ್ಬೋದು, ಅಥವಾ ಯಾವ್ದಾರ ಯೋಜನೆಗೆ ಅಪ್ಲೈ ಮಾಡಬೇಕು ಅಂತಂದರೆ, ಅಥವಾ ಈ ಈ ಗ್ಯಾರಂಟಿ ಸ್ಕೀಮ್ಗಳು ಬಂದಮೇಲಂತೂ ತುಂಬ ಜನ ಬಿ ಪಿ ಎಲ್ ಕಾರ್ಡ್ನ ಮಾಡಿಸ್ಕೋತಿದ್ದಾರೆ. ಬಟ್ ಎ ಪಿ ಎಲ್ ಕಾರ್ಡಿಂದ ಏನು ಪ್ರಯೋಜನ? ಎ ಪಿ ಎಲ್ ಕಾರ್ಡ್ ಯಾಕೆ ಮಾಡಿಸ್ಕೋಬೇಕು ಅಂತಂದರೆ, ಇವಾಗ ನೈಂಟಿ ಪರ್ಸೆಂಟ್ ಜನ ಎ ಪಿ ಎಲ್ ಕಾರ್ಡ್ ಮಾಡಿಸ್ಕೊಳೋದು ಏನಪ್ಪ ಅಂತಂದರೆ ಡಾಕ್ಯುಮೆಂಟೇಷನ್ಗೋಸ್ಕರ. ಅಂದರೆ ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ ಏನು ಅನ್ನೋ ಡಾಕ್ಯುಮೆಂಟೇಷನ್ಗೋಸ್ಕರ ಸಾಕಷ್ಟು ಜನ ಎ ಪಿ ಎಲ್ ಕಾರ್ಡ್ನ ಮಾಡಿಸ್ಕೊಳೋದು. ಬಟ್ ರೇಷನ್ ಡಿಪೋಗಳಲ್ಲೂ ಕೂಡ ಎ ಪಿ ಎಲ್ ಕಾರ್ಡ್ ಇರೋರ್ಗೂ ಕೂಡ ರೇಷನ್ ಕೊಡ್ತಾರೆ. ಬಟ್ ಅದನ್ನು ಅವರು ಹಾಫ್ ಅಮೌಂಟ್ ಕೊಡಬೇಕಾಗತ್ತೆ. ಅಂದರೆ ಇವಾಗ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಪೂರ್ ಫುಲ್ ಫ್ರೀಯಾಗಿ ರೇಷನ್ ಕೊಡ್ತಾರೆ. ಎ ಪಿ ಎಲ್ ಕಾರ್ಡ್ ಇರೋರ್ಗಾದರೆ ಆ ಅಕ್ಕಿ ಅಥವಾ ಗೋಧಿ ಏನು ತಗೋತಾರೆ ಅದಕ್ಕೆ ಎಷ್ಟು ಬೆಲೆ ಇರುತ್ತೋ ಅದರಲ್ಲಿ ಅರ್ಧ ಪೇ ಮಾಡಬೇಕಾಗತ್ತೆ, ಪೇ ಮಾಡಿ ತೊಗೋಬೋದು. ಬಟ್ ಅದು ಬಿಟ್ಟು ಸಾಕಷ್ಟು ಒಂದು ನೈಂಟಿ ಪರ್ಸೆಂಟ್ ಜನ ಡಾಕ್ಯುಮೆಂಟೇಷನ್ಗೋಸ್ಕರನೇ ಮಾಡ್ಕೊಳ್ತಿರೋದು. ಬಟ್ ಇವಾಗ ಸರ್ಕಾರದಿಂದ ಏನು ಅಪ್ಡೇಟ್ ಬಂದಿರೋದಪ್ಪ ಅಂತಂದರೆ, ಯಾರೆಲ್ಲ ಸುಮ್ಮನೆ ಎ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡು ಸುಮ್ಮನೆ ಇಟ್ಕೊಂಡಿದ್ದೀರಾ ಅಂಥವರು ನಿಮ್ಮ ರೇಷನ್ ಕಾರ್ಡ್ನ ರಿಟರ್ನ್ ಮಾಡಬೇಕು, ಸರ್ಕಾರಕ್ಕೆ ವಾಪಸ್ ಕೊಡಬೇಕು ಅಂತ. ಏನು ಆ್ಯಕ್ಟಿವ್ ಮಾ ಅಂದರೆ ಅದರಿಂದ ಏನು ನೀವು ಉಪಯೋಗಿಸ್ಕೊಳ್ತಾ ಇಲ್ಲ, ನಿಮ್ಮ ಕಾರ್ಡ್ ಆ್ಯಕ್ಟಿವ್ ಇಲ್ಲ ಅಂತಂದರೆ ನೀವು ನಿಮ್ಮ ಹತ್ತಿರ ತಾಲೂಕು ಆಫೀಸ್ಗೆ ಹೋಗಿ ನಿಮ್ಮ ಎ ಪಿ ಎಲ್ ರೇಷನ್ ಕಾರ್ಡ್ನ ಸಬ್ಮಿಟ್ ಮಾಡಬೇಕು ಅಂದ್ಬಿಟ್ಟು ಅಪ್ಡೇಟ್ ಬಂದಿದೆ. ಯಾಕಂದರೆ ತುಂಬ ಜನ ಅದೇನು ಉಪಯೋಗನೇ ಪಡ್ಕೊತಿರಲ್ಲ, ಸುಮ್ಮನೆ ಮಾಡಿಸ್ಕೊಂಡು ಇಟ್ಕೊಂಡಿರ್ತಾರಷ್ಟೇ. ಈ ರೇಷನ್ ತೊಗೊಳೋದಾಗಿರ್ಬೋದು, ಆ ಥರ ಏನೂ ಆ್ಯಕ್ಟಿವೇ ಮಾಡಲ್ಲ. ಅಂದರೆ ಪ್ರತಿ ತಿಂಗಳು ತೊಗೊಳ್ಳೇಬೇಕು ಅಂತ ಎ ಪಿ ಎಲ್ ಕಾರ್ಡ್ ಇರೋರಿಗೆ ರೂಲ್ಸ್ ಇಲ್ಲ. ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ತಿಂಗಳಿಗಾದರೂ ಕೂಡ ಅವರು ಡಿಪೋನಲ್ಲಿ ರೇಷನ್ ತಗೋತಿದ್ರೆ ಆ್ಯಕ್ಟಿವ್ ಆಗಿರುತ್ತೆ. ಯಾಕಂದರೆ ನಿಮ್ಮ ಕಾರ್ಡ್ ನಂಬರು ಎಲ್ಲ ಎಂಟ್ರ್ ಆಗಿರುತ್ತೆ, ಸೊ ಆ್ಯಕ್ಟಿವ್ ಇದ್ದಾರೆ ಅಂತ ಗೊತ್ತಾಗುತ್ತೆ. ಬಟ್ ನೀವೇನು ಒಂದು ಸುಮ್ಮನೆ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀರಾ, ಅದರಿಂದ ನಾವೇನು ಯೂಸ್ ಮಾಡ್ಕೊಳ್ತಾ ಇಲ್ಲ, ಸುಮ್ಮನೆ ಒಂದು ಡಾಕ್ಯುಮೆಂಟ್ ಇರಲಿ ಅಂತ ಮಾಡಿಸ್ಕೊಂಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಇನ್ನೊಂದು ವಾರದೊಳಗೆ ಯಾರೆಲ್ಲ ಎ ಎ ಪಿ ಎಲ್ ಕಾರ್ಡ್ನ ಮಾಡಿಸ್ಕೊಂಡು ಕೂಡ ಏನು ಅದರಿಂದ ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂಥವ್ರು ಒಂದು ವಾರದಲ್ಲಿ ರಿಟರ್ನ್ ಮಾಡಬೇಕು ಅಂದ್ಬಿಟ್ಟು ಇವಾಗ ಆಹಾರ ಇಲಾಖೆಯಿಂದನೇ ಮಾಹಿತಿ ಬಂದಿರೋವಂಥದ್ದು. ಇಲ್ಲಾಂದರೆ ಇಲ್ಲಾಂದರೆ ನಿಮ್ಮ ರೇಷನ್ ಕಾರ್ಡ್ ಯಾರ್ದ ಇಟ್ಕೊಂಡು ಸುಮ್ಮನೆ ಯೂಸ್ ಮಾಡ್ತಾ ಇಲ್ಲ, ಅವರಿಗೆ ದಂಡ ಕೂಡ ನಾವು ಕಟ್ಟಿಸ್ಕೊಳ್ತೀವಿ ಅಂದ್ಬಿಟ್ಟು ಮಾಹಿತಿ ಬಂದಿದೆ. ಸೊ ನೀವೇನಾದರೂ ಎ ಪಿ ಎಲ್ ಕಾರ್ಡ್ ಇಟ್ಕೊಂಡು ನೀವೇನು ಕೂಡ ಆ್ಯಕ್ಟಿವೇಶ್ ಆ್ಯಕ್ಟಿವಿಟೀಸ್ ಏನು ಮಾಡ್ತಾ ಇಲ್ಲ ಅಂದರೆ, ಆ್ಯಕ್ಟಿವ್ ಆಗಿ ಇಟ್ಕೊಂಡಿಲ್ಲ ಕಾರ್ಡ್ನ ಅಂತಂದರೆ, ಆದಷ್ಟು ಬೇಗ ಹೋಗಿ ನಿಮ್ಮ ಕಾರ್ಡ್ನ ರಿಟರ್ನ್ ಮಾಡಿಬಿಡಿ ತಾಲೂಕು ಆಫೀಸ್ಗೆ ಹೋಗಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಯಾಕಂದರೆ ತುಂಬ ಜನಕ್ಕೆ ಏನು ಮಾಹಿತಿನೇ ಗೊತ್ತಿರಲ್ಲ, ಏನು ಬರ್ತಿದೆ ಸರ್ಕಾರದಿಂದ, ಏನು ರೂಲ್ಸ್ ಇದೆ, ರೆಗ್ಯುಲೇಷನ್ಸ್ ಇದೆ, ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ನಾನು ನನ್ನ ಚಾನಲಿಂದ ತಿಳಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಎ ಪಿ ಎಲ್ ಕಾರ್ಡ್ ಇರೋರಿಗೆ ಬಂದಿರುವಂತಹ ಹೊಸ ಅಪ್ಡೇಟ್. ಇನ್ನು ಇ ಕೆ ವೈ ಸಿ ಬಗ್ಗೆ ನಿಮಗೂ ಕೂಡ ಗೊತ್ತಿದೆ. ಇದು ಕೇಂದ್ರ ಸರ್ಕಾರದಿಂದನೇ ಬಂದಿರೋದು. ರಾಜ್ಯ ಅಂದರೆ ದೇಶಾದ್ಯಂತ ಯಾರ ಹತ್ರ ಎಲ್ಲ ರೇಷನ್ ಕಾರ್ಡ್ ಇದೆ ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿ ಮಾಡಿಸಿರ್ಲೇಬೇಕು. ಅದು ಈ ತಿಂಗಳು ಎಂಡ್ವರೆಗೂ, ಅಂದರೆ ಇಪ್ಪತ್ತೆಂಟನೇ ತಾರೀಕುವರೆಗೂ ನಿಮಗೆ ಟೈಮ್ ಇದೆ. ಅಕಸ್ಮಾತ್ ನೀವು ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ. ನಿಮ್ಮ ಹತ್ತಿರದ ರೇಷನ್ ಡಿಪೋಗಳಲ್ಲಿ ಮಾಡ್ತಾರೆ. ನಿಮ್ಮ ರೇಷನ್ ಕಾರ್ಡ್ ಹಾಗೆ ಯಾರ ಇ ಕೆ ವೈ ಸಿ ಮಾಡಿಸ್ಬೇಕು ಅವರ ಆಧಾರ್ ಕಾರ್ಡ್ನ ತೊಗೊಂಡೋದ್ರೆ ಆಯಿತು. ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಹಾಗೆ ಅವ್ರ ತಂಬ ಇಂಪ್ರೆಷನ್ನ ತೊಗೊಂಡು ನಿಮಗೆ ಇ ಕೆ ವೈ ಸಿನ ಮಾಡಿಸ್ಕೊಡ್ತಾರೆ. ಈ ತಿಂಗಳು ಎಂಡ್ವರೆಗೂ ಟೈಮ್ ಇದೆ. ಹಾಗೆ ತಿದ್ದುಪಡಿ ಕೂಡ ಮಾಡ್ತಾ ಇದ್ದಾರೆ. A P L, B P L ಎಲ್ಲ ಕಾರ್ಡುಗಳು ಕೂಡ ನಿಮ್ದು ಏನೇ ತಿದ್ದುಪಡಿ ಇದ್ರೂ ಕೂಡ ಮಾಡಿಸ್ಕೋಬೋದು. ಅದು ಕೂಡ ಈ ಮಂತ್ ಎಂಡ್ವರೆಗೂ ಟೈಮ್ ಇದೆ. ಇನ್ನು ಹೊಸ ರೇಷನ್ ಕಾರ್ಡ್ಗೆ ಯಾವಾಗ ಅವಕಾಶನ ಮಾಡಿಕೊಡ್ತಾರೆ ಅಂತಂದರೆ ಸದ್ಯ ಮಟ್ಟಿಗೆ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಫೆಬ್ರವರಿ ತಿಂಗಳಲ್ಲಿ ಎರಡು ದಿನ ಕೊಡ್ತೀವಿ ಅಂತ ಹೇಳಿದ್ರು, ಬಟ್ ಅದ್ರ ಬಗ್ಗೆ ಯಾವುದೇ ರೀತಿ ಮತ್ತೆ ಅಪ್ಡೇಟ್ ಕೊಟ್ಟಿಲ್ಲ ಅವರು. ಮುಂಚೆನೂ ಕೂಡ ಮೆನ್ಷನ್ ಮಾಡಿರಲಿಲ್ಲ ಅವರು, ಇದೇ ತ ಡೇಟಿಗೆ ನಾವು ಅಪ್ಲಿಕೇಶನ್ನ ಬಿಡ್ತೀವಿ ಏನು ಅಂದ್ಬಿಟ್ಟು. ಒಟ್ಟಿನಲ್ಲಿ ಫೆಬ್ರವರಿ ತಿಂಗಳಲ್ಲಿ ಎರಡು ದಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಈಗಲೂ ಕೂಡ ಹೇಳೋಕ್ಕಾಗಲ್ಲ, ಇನ್ನೂ ಟೈಮ್ ಇದೆ. ಅಕಸ್ಮಾತ್ ಅವಕಾಶ ಮಾಡಿಕೊಟ್ರು ಮಾಡಿಕೊಡ್ಬೋದು. ಬಟ್ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಅದ್ರ ಬಗ್ಗೆ ಅಪ್ಡೇಟ್ ಬಂದ ಕೂಡಲೇ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದೇ ಥರ ವೀಡಿಯೋಸ್ ಅಪ್ಡೇಟ್ಗೋಸ್ಕರ, ಅಂದರೆ ಅಪ್ ಸರ್ಕಾರದಿಂದ ಬಂದ ಅಪ್ಡೇಟ್ಗೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಟಿಫಿಕೇಷನ್ ಬಂದಿರತ್ತೆ, ಫ್ರೀ ಆದಾಗ ನೀವು ವೀಡಿಯೋಸ್ನ ಮಿಸ್ ಮಾಡ್ದಲೇ ನೋಡ್ಬೋದು. ಎಲ್ಲ ಅಪ್ಡೇಟ್ನ ಕೂಡ ನೀವು ತಿಳ್ಕೊಂಡಂಗೆ ಆಗತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದೆ, ಸ್ವಲ್ಪನಾದರೂ ಮಾಹಿತಿ ಸಿಕ್ತು ನಮಗೆ ಅಂತಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅಲ್ಲೂ ಕೂಡ ಮಿನಿ ವ್ಲಾಗ್ಸ್ ಆಗಿರ್ಬೋದು, ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಅಲ್ಲೂ ಕೂಡ ಚೆಕ್ ಮಾಡಿ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.